ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇಂದು ನನ್ನ ಯೂಟ್ಯೂಬ್ ಜರ್ನಿಯಲ್ಲೊಂದು ವಿಶೇಷ ದಿನ. ಯಾಕೆ? ಇದು ನನ್ನ ಮೊದಲ ಫೇಸ್ ಟು ಕ್ಯಾಮ್ರಾ ವಿಡಿಯೋ. ಸ್ವಲ್ಪ ನರ್ವಸ್ ಇದೆ, ಇದ್ರೂ ನಿಮ್ಮ ಪ್ರೀತಿ ಮತ್ತು ಬೆಂಬಲ ನನ್ನ ಆತ್ಮವಿಶ್ವಾಸ. ಇವತ್ತಿನ ನಮ್ಮ ವಿಷಯ ಮಹಿಳೆಯರು ಮಲ್ಟಿ ಟಾಸ್ಕರ್ ಆಗಿ ಹುಟ್ಟುತ್ತಾರೆ. ಇದು ಕೇವಲ ಮಾತಲ್ಲ, ಪ್ರತಿ ಮನೆಯಲ್ಲೂ ನಾವು ನೋಡ್ತಿರೋ ನಿಜವಾದ ಸತ್ಯ ಅಲ್ವಾ? ಮಹಿಳೆ ಅಂದರೆ ಕೇವಲ ಒಂದು ಪಾತ್ರ ಅಲ್ಲ, ಅವಳು ಒಂದೇ ಸಮಯದಲ್ಲಿ ಹಲವಾರು ಪಾತ್ರಗಳು ನಿಭಾಯಿಸೋ ಒಂದು ಶಕ್ತಿ. ಮಗಳು, ತಾಯಿ, ಸ್ನೇಹಿತೆ, ಉದ್ಯೋಗಿ, ಹೆಂಡತಿ, ಎಲ್ಲ ಪಾತ್ರಗಳನ್ನ ಸಮತೋಲನದಲ್ಲಿ ನಡೆಸೋದು ಅಷ್ಟು ಸುಲಭದ ಕೆಲಸವಲ್ಲ. ಆದರೆ ಮಹಿಳೆ ಅದನ್ನ ಪ್ರತಿನಿತ್ಯ ದಿನಾವು ಮಾಡ್ತಾಳೆ. ಅದಕ್ಕೆ ಅವಳನ್ನ ಮಲ್ಟಿ ಟಾಸ್ಕರ್ ಅನ್ನೋದು. ಒಂದು ಕ್ಷಣ ಯೋಚಿಸಿ, ಬೆಳಗ್ಗೆ ಎದ್ದ ತಕ್ಷಣ ಒಬ್ಬ ಮಹಿಳೆ ಏನ್ ಮಾಡ್ತಾಳೆ? ಮನೆಯ ಕೆಲಸ, ಮಕ್ಕಳ ಜವಾಬ್ದಾರಿ, ಹಿರಿಯರ ಕಾಳಜಿ, ಆಫೀಸ್ ಕೆಲಸ, ತನ್ನ ಕನಸುಗಳು ಎಲ್ಲ ಒಂದೇ ಸಮಯದಲ್ಲಿ. ಇದಕ್ಕೆ ಹೆಸರೇನು ಗೊತ್ತಾ? ಮಲ್ಟಿ ಟಾಸ್ಕಿಂಗ್. ಹೌದು, ವುಮೆನ್ ಆರ್ ಹೌದು women are not trying to multitask, but they are born multitaskers. ಇವತ್ತಿನ ಈ ವಿಡಿಯೋ ಪ್ರತಿ ಹೆಣ್ಣಿಗೂ ಒಂದು ಗೌರವ, ಒಂದು ಶಬ್ದವಿಲ್ಲದ ಶ್ಲಾಘನೆ. ಹೆಣ್ಮಕ್ಳು ಒಂದೇ ಕೆಲಸ ಮಾಡೋದಿಲ್ಲ, ಅವರು ಒಂದೇ ಸಮಯದಲ್ಲಿ ಯೋಚಿಸ್ತಾರೆ, ಯೋಜನೆ ಮಾಡ್ತಾರೆ, ಸಾಧಿಸ್ತಾರೆ. ಅಡುಗೆ ಮಾಡ್ತಾ ಮಾಡ್ತಾ ಮಕ್ಕಳು ಹೋಮ್ವರ್ಕ್ ನೋಡ್ತಾರೆ, ಆಫೀಸ್ ಮೀಟಿಂಗ್ನಲ್ಲಿದ್ದರೂ ಮನೆ ಅಗತ್ಯತೆಗಳ ಬಗ್ಗೆ ಯೋಚಿಸ್ತಾ ಇರ್ತಾರೆ. ರೋಗಿಯಾಗಿದ್ರು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತ ತಮ್ಮ ನೋವನ್ನು ಮರೆಸ್ಕೊಳ್ತಾರೆ. ಇದು ಬಲ ಅಂದರೆ ಅಲ್ವಾ? ಬಲನೇ ಅಲ್ವಾ? ಹೌದು. Mother, the ultimate multitasker. ಅಮ್ಮ ಒಂದು ಪದದಲ್ಲೇ ಪೂರ್ಣ ಜಗತ್ತು. ಅಮ್ಮ ಆಗೋದ್ರ ಜೊತೆಗೆ ಅವಳು cook, teacher, doctor, counsellor, manager ಎಲ್ಲವೂ ಆಗ್ತಾರೆ. ರಾತ್ರಿಗೆ ನಿದ್ದೆ ಇಲ್ದಿದ್ರು ಬೆಳಿಗ್ಗೆ ನಗು. ತಮ್ಮ ಆಸೆಗಳನ್ನ ಪಕ್ಕಕ್ಕೆ ಸರಿಸಿ ಮಕ್ಕಳ ಭವಿಷ್ಯ ಕಟ್ತಾಳೆ. ಅವಳ ಮಲ್ಟಿ ಟಾಸ್ಕಿಂಗ್ ಜಾಬ್ ಡಿಸ್ಕ್ರಿಪ್ಷನ್ ಅಲ್ಲ, ಅದು ಅವಳ ಜೀವನ. Now the working women struggles. ಬೆಳಗ್ಗೆ ಆರಕ್ಕೆ ಎದ್ದು ಮನೆ ಕೆಲಸ, ಒಂಬತ್ತಕ್ಕೆ ಆಫೀಸ್, ಆಫೀಸ್ನಲ್ಲಿ ಪರ್ಫಾರ್ಮೆನ್ಸ್ ಪ್ರೆಷರ್, ಮನೆಯಲ್ಲಿ ಎಮೋಷ್ನಲ್ ಪ್ರೆಷರ್, ಎಲ್ಲ ಕಡೆ ಬ್ಯಾಲೆನ್ಸ್ ಮಾಡು ಅನ್ನೋ ಮಾತು. ಆದರೆ ಯಾರು ಕೇಳ್ತಾರೆ ನೀನು ಹೇಗಿದೀಯಾ?
ವರ್ಕಿಂಗ್ ವುಮೆನ್ ಎರಡು ಜಗತ್ತುಗಳನ್ನ ಒಬ್ಬಳೇ ನಿಭಾಯಿಸ್ತಾಳೆ, ಆದರೂ ಅವಳ ಮೇಲೆ ಪ್ರಶ್ನೆಗಳು ಮಾತ್ರ. ಸಮಾಜ ಹೇಳ್ತದೆ, ಒಳ್ಳೆ ಹೆಣ್ಣಾಗು, ಒಳ್ಳೆ ತಾಯಿಯಾಗು, ಒಳ್ಳೆ ಹೆಂಡತಿ. ಆದರೆ ನಿನ್ನ ಕನಸುಗಳೇನು ಅಂತ ಕೇಳೋರು ಕಡಿಮೆ. ಮಲ್ಟಿಟಾಸ್ಕಿಂಗ್ ಅವಳ ಆಯ್ಕೆ ಅಲ್ಲ, ಆದರೆ ಅದು ನಿಧಾನವಾಗಿ ಅವಳಿಗೆ ಹೊರೆ ಆಗ್ಬಿಟ್ಟಿದೆ. ಸ್ಟ್ರಾಂಗ್ ಆಗಿರಬೇಕು ಅಂದರೆ ಎಲ್ಲ ತಾಳಬೇಕು ಅಂತ ಅರ್ಥ ಅಲ್ಲ. ಹೆಣ್ಮಕ್ಳು ಅಳ್ತಾರೆ, ಆದರೆ ಸೋಲೋದಿಲ್ಲ. ಕುಸಿತ ಬರುತ್ತೆ, ಆದರೆ ಕೈ ಬಿಡೋದಿಲ್ಲ. ಅವಳು ತನ್ನ ಭಾವನೆಗಳನ್ನು ಮರೆಸಿಕೊಂಡು ಇತರರ ಜೀವನ ಸುಂದರ ಮಾಡ್ತಾಳೆ. ಇದು ದುರ್ಬಲತೆ ಅಲ್ಲ, ಅತಿ ದೊಡ್ಡ ಶಕ್ತಿ. ಈಗ ಕೇಳ್ತಿದ್ಯಾ ಹೆಣ್ಣೆ? ನೀನು ಎಲ್ಲರಿಗೂ ಎಲ್ಲವೂ ಆಗಿರ್ಬೋದು, ಆದರೆ ನಿನಗೂ ನಿನ್ನ ಜೀವನ ಬೇಕು. ರೆಸ್ಟ್ ತಗೊಳ್ಳೋದು ತಪ್ಪಲ್ಲ, ಹೆಲ್ಪ್ ಕೇಳೋದು ದುರ್ಬಲತೆ ಅಲ್ಲ. ನೀನು ಮಲ್ಟಿ ಟಾಸ್ಕರ್ ಹೌದು, ನೀನು ಮನುಷ್ಯಳೇ ಅಲ್ವಾ? ಒಬ್ಬ ಮಹಿಳೆ ಎಲ್ಲನೂ ಮ್ಯಾನೇಜ್ ಮಾಡ್ತಾಳೆ ಅಂದರೆ ಅದು ಅವಳ ಜವಾಬ್ದಾರಿ ಅಂತ ಅರ್ಥ ಅಲ್ಲ. ಸಪೋರ್ಟ್ ಕೊಡಿ, ರೆಸ್ಪೆಕ್ಟ್ ಕೊಡಿ, ರೆಸ್ಪಾನ್ಸಿಬಿಲಿಟೀಸ್ನ ಶೇರ್ ಮಾಡ್ಕೊಳ್ಳಿ. ಮಲ್ಟಿ ಟಾಸ್ಕಿಂಗ್ ಎಬಿಲಿಟಿ ಅವಳ ಸೂಪರ್ ಪವರ್, ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡಬೇಡಿ. Women are born multitasker, ಆದರೆ ಅವಳ ಶಕ್ತಿಗೆ ಗೌರವ ಬೇಕು, ಅವಳ ಕನಸುಗಳಿಗೆ ಸಮಯ ಬೇಕು, ಅವಳ ಬದುಕಿಗೆ ಅವಳದೇ ಜಾಗ ಬೇಕು. ಈ ವಿಡಿಯೋ ಒಬ್ಬ ಮಹಿಳೆಗೆ ಸ್ವಲ್ಪ ನಗು ತಂದಿದ್ರೆ ಅದೇ ನನ್ನ ಗೆಲುವು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸಿ ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಪ್ರೇರಣೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.